ಕನ್ನಡದ ಪ್ರಮುಖ ಬಿರುದಾಂಕಿತರು: ದಾನ ಚಿಂತಾಮಣಿ ಅತ್ತಿಮಬ್ಬೆ. ಕನ್ನಡದ ಕುಲಪುರೋಹಿತ ಆಲೂರು ವೆಂಕಟರಾಯರು. ಕನ್ನಡದ ಶೇಕ್ಸ್ಪಿಯರ್ ಕಂದಗಲ್ ಹನುಮಂತರಾಯರು. ಕನ್ನಡದ ಕೋಗಿಲೆ ಪಿ ಕಾಳಿಂಗರಾವ್. ಕನ್ನಡದ ವುಡ್ವರ್ತ್ ಕುವೆಂಪು. ಕಾದಂಬರಿ ಸಾರ್ವಭೌಮ ಅನಕೃ. ಕರ್ನಾಟಕ ಪ್ರಹಸನ ಪಿತಾಮಹ ಟಿ.ಪಿ. ಕೈಲಾಸಂ. ಕರ್ನಾಟಕದ ಕೇಸರಿ ಗಂಗಾಧರ್ ರಾವ್ ದೇಶಪಾಂಡೆ. ಸಂಗೀತ ಗಂಗಾದೇವಿ ಎಂದು ಕರೆಸಿಕೊಳ್ಳುವವರು ಗಂಗೂಬಾಯ್ ಹಾನಗಲ್. ನಾಟಕ ರತ್ನ ಎಂಬ ಬಿರುದಾಂಕಿತರು ಗುಬ್ಬಿ ವೀರಣ್ಣ. ಚುಟುಕು ಬ್ರಹ್ಮ ದಿನಕರ್ ದೇಸಾಯಿ. ಅಭಿನವ ಪಂಪ ನಾಗಚಂದ್ರ. ಕರ್ನಾಟಕ ಸಂಗೀತ ಪಿತಾಮಹ ಪುರಂದರದಾಸರು. ಕರ್ನಾಟಕದ ಮಾರ್ಟಿನ್ ಲೂಥರ್ ಬಸವಣ್ಣ. ಅಭಿನವ ಕಾಳಿದಾಸ ಬಸವಪ್ಪ ಶಾಸ್ತ್ರಿ. ಕನ್ನಡದ ಆಸ್ತಿ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್. ಕನ್ನಡದ ದಾಸಯ್ಯ ಶಾಂತಕವಿ. ಕಾದಂಬರಿ ಪಿತಾಮಹ ಗಳಗನಾಥರು. ತ್ರಿಪದಿಯ ಚಕ್ರವರ್ತಿ ಎಂದು ಕರೆಸಿಕೊಳ್ಳುವವರು ಸರ್ವಜ್ಞ. ಸಂತಕವಿ ಎಂಬ ಬಿರುದನ್ನು ಹೊಂದಿದವರು ಪುತಿನ. ಪುತಿನ ಈ ಒಂದು ಕವಿಯ ಪೂರ್ಣ ಹೆಸರು ಪುರೋಹಿತ ತಿರುನಾರಾಯಣಯ್ಯಂಗಾರ್ ನರಸಿಂಹಾಚಾರ್. ಮುಂಬರುವಂತಹ PDO, village accountant ಮತ್ತು ಗ್ರೂಪ್ ಸಿ ಎಕ್ಸಾಮ್ ಕಮ್ಯುನಿಕೇಷನ್ ಪೇಪರಲ್ಲಿ ಕನ್ನಡದಲ್ಲಿ ಈ ಒಂದು ಕವಿಗಳ ಪೂರ್ಣ ಹೆಸರನ್ನು ಕೇಳ್ತಾರೆ. ಹಾಗಾಗಿ ನೀವು ಕೆಲವು ಕವಿಗಳ ಪೂರ್ಣ ಹೆಸರುಗಳನ್ನು ತಿಳ್ಕೋಬೇಕಾಗತ್ತೆ. ಷಟ್ಪದಿಯ ಬ್ರಹ್ಮ ರಾಘವಾಂಕ. ಸಾವಿರ ಹಾಡುಗಳ ಸರದಾರ ಬಾಳಪ್ಪ ಹುಕ್ಕೇರಿ. ಕನ್ನಡದ ನಾಡೋಜ ಮುಳಿಯ ತಿಮ್ಮಪ್ಪಯ್ಯ. ಸಣ್ಣ ಕತೆಗಳ ಜನಕ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್. ಕರ್ನಾಟಕ ಶಾಸನಗಳ ಪಿತಾಮಹ ಬಿ.ಎಲ್. ರೈಸ್. ಹರಿದಾಸ ಪಿತಾಮಹ ಶ್ರೀಪಾದರಾಯರು. ಅಭಿನವ ಸರ್ವಜ್ಞ ರೆವರೆಂಡ್ ಉತ್ತಂಗಿ ಚೆನ್ನಪ್ಪನವರು. ಇವರನ್ನು ತಿರುಳ್ಗನ್ನಡದ ತಿರುಕ ಎಂತಲೂ ಕೂಡ ಕರೆಯುತ್ತಾರೆ. ವಚನಶಾಸ್ತ್ರ ಪಿತಾಮಹ ಫ.ಗು. ಹಳಕಟ್ಟಿ. ಇವರ ಪೂರ್ಣ ಹೆಸರು ಫಕೀರಪ್ಪ ಗುರುಬಸಪ್ಪ ಹಳಕಟ್ಟಿ. ಕವಿ ಚಕ್ರವರ್ತಿ ಎಂಬ ಬಿರುದುಳ್ಳ ಕವಿ ಅಂತಂದರೆ ರನ್ನ. ಆದಿಕವಿ ಎಲ್ಲರಿಗೂ ಗೊತ್ತು, ಪಂಪ. ಉಭಯ ಚಕ್ರವರ್ತಿ ಪೊನ್ನ. ರಗಳೆಯ ಕವಿ ಹರಿಹರ. ಕನ್ನಡದ ಕಣ್ವ ಬಿ.ಎಂ. ಶ್ರೀ.
ಇವರ ಪೂರ್ಣ ಹೆಸರು ಬೆಳ್ಳೂರು ಮೈಲಾರಯ್ಯ ಶ್ರೀಕಂಠಯ್ಯ. ಕನ್ನಡದ ಸೇನಾನಿ AR Krishnashastri. ಕರ್ನಾಟಕದ ಉಕ್ಕಿನ ಮನುಷ್ಯ ಹಳ್ಳಿಕೇರಿ ಗುದ್ಲೆಪ್ಪ. ಯಲಹಂಕ ನಾಡಪ್ರಭುಗಳು ಎಂಬ ಬಿರುದನ್ನು ಹೊಂದಿದವರು ಕೆಂಪೇಗೌಡರು. ವರಕವಿ ಅಂತಂದರೆ ಬೇಂದ್ರೆ. ಕುಂದರ ನಾಡಿನ ಕಂದ ಎಂಬ ಬಿರುದಾಂಕಿತರು ಬಸವರಾಜ್ ಕಟ್ಟಿಮನಿ. ಪ್ರೇಮಕವಿ ಎಂಬ ಬಿರುದನ್ನು ಹೊಂದಿದವರು KS Narasimhaswamy, ಅಂದರೆ KSN ಅಂತ ಕೂಡ ಕರೀತಾರೆ. ಚಲಿಸುವ ವಿಶ್ವಕೋಶ ಕೆ ಶಿವರಾಮ್ ಕಾರಂತ್. ಚಲಿಸುವ ನಿಘಂಟು DLN ಅಂದರೆ DL Narasimhachar. ದಲಿತ ಕವಿ ಸಿದ್ಧಲಿಂಗಯ್ಯ. ಅಭಿನವ ಭೋಜರಾಜ ಎಂಬ ಬಿರುದು ಉಳ್ಳ ಕವಿಗಳು ಮತ್ತು ಅರಸರು ಅಂತಂದರೆ ಮುಮ್ಮಡಿ ಕೃಷ್ಣರಾಜ ಒಡೆಯರು. ಪ್ರಾಕ್ತನ ವಿಮರ್ಶಕ ವಿಚಕ್ಷಣ ಎಂದು ಕರೆಸಿಕೊಳ್ಳುವರು R Narasimhachar. ಕನ್ನಡದ ಕಬೀರ ಎಂದು ಕರೆಸಿಕೊಳ್ಳುವವರು ಶಿಶುನಾಳ ಶರೀಫರು. ಕನ್ನಡದ ಭಾರ್ಗವ ಅಥವಾ ಕಡಲ ತೀರದ ಭಾರ್ಗವ ಎಂದು ಕರೆಸಿಕೊಳ್ಳುವವರು ಕೆ ಶಿವರಾಮ್ ಕಾರಂತ್. ಕರ್ನಾಟಕದ ಗಾಂಧಿ ಹರ್ಡೇಕರ್ ಮಂಜಪ್ಪ. ಇದಿಷ್ಟು ಕೂಡ ಕನ್ನಡದ ಪ್ರಮುಖ ಕವಿಗಳು ಮತ್ತು ಅವರಿಗಿರುವ ಬಿರುದುಗಳ ಕುರಿತ ಮಾಹಿತಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.